ನಾರ್ಮಲಾಗಿ ಹೇಳಬೇಕು ಅಂದರೆ ಈಗ ಹೆಣ್ಮಕ್ಳಿಗೆ ಕೊಡ್ತವ್ರೆ, ಈಗ ಎಲ್ಲ ಮದ್ಯಪಾನದೇ ಆಗಲಿ ಯಾವುದೇ ಆಗಲಿ ಎಲ್ಲ ಜಾಸ್ತಿ ಮಾಡ್ತವ್ರೆ ರೇಟ್ಗಳನ್ನ.
ಹ್ಞೂ ಹೌದು.
ಹಾಂ, ಅಲ್ಲಿಗೆ ಏನು ಈಗ ಅಲ್ಲಿಂದ ಅಲ್ಲಿಗೆ ಬ್ಯಾಲೆನ್ಸ್ ಮಾಡ್ತವ್ರೆ ಎಲ್ಲನೂ.
ನಮ್ಮ ಕಿತ್ತು ನಮಗೆ ಕೊಡೋದು.
ಮತ್ತು ಇವಾಗ ಆರ್ಥಿಕ ಪರಿಸ್ಥಿತಿ ಎಷ್ಟು ಕುಂಠಿತ ಆಯಿತು ಅಂದರೆ ಇವಾಗ ಸಾವಿರದ ಆರುನೂರು ಚಿಲ್ಲರೆ ಕೋಟಿ ಸಾಲ ಇನ್ನೂ ನಮಗೆ ಹೊಣೆ ಬೀಳ್ತು. ಮತ್ತು ನಾಳೆ ದಿನ ನಾವು ಕಟ್ಟಿರೋ ಟ್ಯಾಕ್ಸ್ಗಳೇ ನಮಗೆ ಜಾಸ್ತಿ ಟ್ಯಾಕ್ಸ್ ಮುಂದೆ ಮೂವ್ ಆಗುತ್ತಲ್ವಾ, ಅದರಿಂದ ನಮಗೇನು ಉಪಯೋಗ ಆಗುತ್ತೆ ಸರ್?
ಹ್ಞೂ ಹ್ಞೂ
ಹಂಗಾಗಿ ನಮಗೆ ಇನ್ನೊಮ್ಮೆ ನಮಗೆ ಮೋದಿಯವರೇ ಆಗಬೇಕು ಅನ್ನೋದು ನಮ್ಮ ಆಸೆ.
ಯಾವ ಥರ ಡೆವಲಪ್ಮೆಂಟ್ಸ್ ಅಂತಂದರೆ ಯಾವ ಥರ ಮೆಚ್ಕೊಂಡಿದ್ದೀರಾ ಸರ್? ನಿಮಗೆ ಅನಿಸಿದ ಮಟ್ಟಿಗೆ ಯಾವ್ಯಾವ ಥರ ಚೇಂಜಸ್ ಆಗಿರ್ಬೋದು ಇವ್ರು ಬಂದ ಮೇಲೆ ಬಂದ ಮೇಲೆ
ಮೋದಿಯವ್ರು ಬಂದ ಮೇಲೆ ಅಂತನಾ ಸರ್? ಆಲ್ಮೋಸ್ಟು ಒಂದು ರಾಮ ಮಂದಿರನೇ ಆಗಲಿ, ಮತ್ತು ಕೆಲವೊಂದು ಇದು ಬೆಂಗಳೂರಲ್ಲಿ ಯಾವುದಾದ್ರು ಒಂದು ಡೆವಲಪ್ಮೆಂಟ್ಸೇ ಆಗಲಿ, ಮತ್ತು ಇಡೀ ಎಲ್ಲ ನಮ್ಮ ಇದರಲ್ಲಿ ಎಲ್ಲ ಓವರಾಲ್ ಇದು ಮಾಡಿಕೊಂಡ್ರು ಡೆವಲಪ್ಮೆಂಟ್ ಚೆನ್ನಾಗಾಗಿದೆ ಅಂತ ನಮ್ಮ ಅನಿಸಿಕೆ.
ಈ I T ಫೀಲ್ಡಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂದರೆ ಈಗ ಇಸ್ರೋ ಸ್ಯಾಟಲೈಟ್ಸ್ ಎಲ್ಲ ಲಾಂಚ್ ಮಾಡೋದಾಗಲಿ, ಚಂದ್ರಯಾನ, ಹಾಂ ಯಾರು ಮಾಡೇ
ಹೌದು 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 ಅವೆಲ್ಲ
ಅವರೇ ಬಂದು ಲಾಂಚ್ ಮಾಡಿದ್ರು.
ಇರಲಿಲ್ಲ.
ಹೌದು, ಯಾರೂ ಮಾಡಿರಲಿಲ್ಲ.
ಹೌದು,
ಹಾಂ
ನಾವು ಈಗ ಈ ಮೋದಿಯವರಿರೋದ್ರಿಂದ ಇವೆಲ್ಲ ನಮ್ಗೆ ಡೆವಲಪ್ಮೆಂಟ್ಸ್ ಆಯಿತು.
ಹ್ಞೂ
ಇಸ್ರೋನ ಇದನ್ನ ಮಾಡ್ದಂಗೆ ಆಯಿತು, ಚಂದ್ರಯಾನದಲ್ಲೂ ಹೋಗಿ ಈಗ
ಹೌದು
ಸಕ್ಸಸ್ ಆಗಿತ್ತು.
ವಿಜ್ಞಾನಿಗಳು ಇದು ಮಾಡಿರೋ ಅದನ್ನೆಲ್ಲ ನೋಡೋಕೆ ನಮಗೂ ಒಂದು ಭಾಗ್ಯ ಸಿಕ್ತು.
ಹೌದು.
ಸೊ ಹಂಗಾಗಿ ಮತ್ತೊಮ್ಮೆ ಅಂದರೆ ಕಾಂಗ್ರೆಸ್ಸಲ್ಲಿ ಒಂದು ಸೂಕ್ತವಾದ ಪ್ರಧಾನಿ ಆಗಬೇಕಾಗಿರೋರು ಇಲ್ಲ ಅನ್ನೋದು ನಮ್ಮ ಇಚ್ಛೆ.
ಹ್ಞೂ ರಾಹುಲ್ ಗಾಂಧಿ ಮ್ಯಾಚ್ ಆಗಲ್ಲ ಅಂತೀರಾ?
ಹಂಗಾಗಿ ನಮಗೆ ಪ್ರಧಾನಿ ಮೋದಿನೇ ಆಗಲ್ಲ ಆಗಲ್ಲ ಮೋದಿಯವರೇ ಆಗಬೇಕು ಅನ್ನೋದು ನಮ್ಮ ಆಸೆ
ಆಗಲ್ಲ ಬಿಡಿ ಸರ್,
ಅಲ್ಲ, ಹೆಂಗ್ ಸಿದ್ದರಾಮಯ್ಯನವರು ಗ್ಯಾರಂಟಿಗಳು ಕೊಟ್ಟರಲ್ಲ ಮನೆ ಮನೆಗೂ, ಎಲ್ಲ ರೀಚ್ ಆಗ್ಲಿಲ್ವಾ ಸರ್?
ಸರ್. ರೀಚ್ ಆಯಿತು, ಆದರೆ ರೀಚ್ ಹೆಂಗಾಗ್ತಿದೆ ಅಂದರೆ ಈಗ ವೈಫ್ ಕೊಟ್ಟು ಹಸ್ಬೆಂಡು ಜೋಬಲ್ಲಿ ಕಿತ್ಕೊಳ್ಳೋ ಥರ ಆಯಿತು ಡೆವಲಪ್ಮೆಂಟ್ಸ್ಗಳು.
ಈಗ ಐ ಹ್ಞೂ
ಈಗ ಅವ್ರು ಕೊಟ್ಟು ಈಗ ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡ್ತಾರೆ, ಇಲ್ಲ ಅಕ್ಕಿ ರೇಟ್ಗಳು ಜಾಸ್ತಿ ಮಾಡ್ತಾರೆ.
ಹ್ಞೂ
ಕೆಲವೊಂದು ಈಗ ಅದೇ ಹೇಳ್ದನಲ್ಲ, ಈಗ ಮದ್ಯಪಾನದೇ ಆಗಲಿ ಯಾವುದು ಇದು ಎಲ್ಲ ಥರನೂ ರೇಟ್ಗಳು ಜಾಸ್ತಿ ಮಾಡ್ಕೊಂಡು ಹೋದಾಗ ಆ ದುಡ್ಡನ್ನು ಈಗ ಡೈರೆಕ್ಟಾಗಿ ನೋಡ್ಬೇಕಾದ್ರೆ ಹೆಣ್ಮಕ್ಳು ಕೊಟ್ಟಿದ್ವಿ ಭಾಗ್ಯ ಅಂತ ಹೇಳ್ತಾರೆ, ಆದರೆ ಈ ಕಡೆ ಗಂಡು ಮಕ್ಳ ಹತ್ರ ಕಿತ್ಕೋತವ್ರೆ, ಅಷ್ಟೇ ಆಗ್ತಾ ಇರೋದು ಸರ್.
ಕೆಲವ್ರಿಗೆ ಆಗಿಲ್ಲ ಸರ್.
ಏನು ಗೊತ್ತಾ, ಆ್ಯಕ್ಚುಲಿ ಏನಂದರೆ ನಮಗೆ ಭಾಗ್ಯಗಳ ಅವಶ್ಯಕತೆ ಇಲ್ಲ.
ಗೊತ್ತಾಯ್ತು.
ಆ್ಯಕ್ಚುಲಿ ಒಂದೊಂದು ಮನೆಯವ್ರಿಗೆ ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆ ಇರ್ತವೆ, ಆರೋಗ್ಯ ವಿಮೆ ಆ ಥರದ್ದು ಏನಾದ್ರು ಕೊಟ್ಟರೆ ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ.
ಹ್ಞೂ
ಈ ವಿಮೆ ಎರಡು ಸಾವಿರ ಈಗ ನಾವು ಯಾರೇ ಆಗಲಿ ಹೆಣ್ಮಕ್ಳುಗಳು ಯಾವತ್ತೂ ಕೇಳಲಿಲ್ಲ ನಮಗೆ ಬಸ್ ಫ್ರೀ ಕೊಡಿ ಅವು ಕೊಡಿ ಅಂತ. ಯಾಕಂದರೆ ಕೆಲವೊಂದು ಮನೆ ಕೆಲವೊಬ್ರು ಮನೆಗಳಲ್ಲಿ ಹುಷಾರಿಲ್ದಂಗೆ ಇರ್ತದೆ, ಮನೇಲಿ ಯಾರೊಬ್ರು ಪ್ರಾಬ್ಲಮ್ ಇರ್ತದೆ, ಅಂಥವ್ರಿಗೆ ಯಾವ್ದಾರು ಒಂದು ಆರೋಗ್ಯ ವಿಮೆ ಆ ಥರ ಒಂದು ಲಕ್ಷ ಐದು ಲಕ್ಷನೋ ಹತ್ತು ಲಕ್ಷನೋ ಆ ಥರ ವಿಮೆಗಳು ಕೊಟ್ಟಿದ್ರೆ ಎಷ್ಟೋ ಜನ ಒಂದು ಇದು ಮಾಡೋರು. ಹಂಗಾಗಿ ಆರೋಗ್ಯ ವಿಮೆ ಆ ಥರ ಕೊಟ್ಟಿದ್ರೆ ಒಂದು ಮನೆಯವ್ರಿಗೂ ತುಂಬ ಖುಷಿ ಆಗೋದು.
ಹ್ಞೂ
ಸೊ ಹಂಗಾಗಿ ಇದರಿಂದ ಏನಿಲ್ಲ ಸರ್, ವೈಫ್ ಕೊಡ್ತಾರೆ, ಹಸ್ಬೆಂಡ್ ಹತ್ರ ಕಿತ್ಕೋತಾರೆ, ಅಷ್ಟೇ ಸರ್ ಆಗ್ತಾ ಇರೋದು.
ಅದೇ ಫ್ರೀ ಇದೆ ಅಂದ್ಬಿಟ್ಟು ಸುಮ್ಮನೆ ಕೂತಿರೋರೆಲ್ಲ ಹೋಗ್ಬೇಕೀಗ,
ಹೋಗ್ಬಿಟ್ಟು ಇದು ಮಾಡ್ತಿದ್ದಾರೆ ಸರ್, ಅಷ್ಟೇ ಅಷ್ಟೇ ಆಗ್ತಾ ಇರೋದು ಡೆವಲಪ್ಮೆಂಟ್ಸು.
ಹೋಯ್ತಾ ಇದ್ದಾರೆ ಸರ್.
ಅದರಿಂದ ಲಾಭ ಅಂತೂ ಇಲ್ಲ.
ಲಾಭ ಅಂತೂ ಏನಿಲ್ಲ ಸರ್. ಇವಾಗ ನೋಡಿ ಸರ್, ಈಗ ನಾನು ಮೊನ್ನೆ ನೂರಿಪ್ಪತ್ತು ರೂಪಾಯಿಗೆ ಬಾಂಡ್ ತೊಗೋತದೆ, ಇಂಟಿಮಿಟಿ ಬಾಂಡು, ಈಗ ಐನೂರತ್ತು ರೂಪಾಯಿ ಬಾಂಡ್ ಆಗೈತೆ.
ಹ್ಞೂ
ಕೆಲವೊಂದು ಹೋದರೆ ಕೆಲಸಗಳು ಅಂದರೆ ಈಗ ಒಂದೊಂದು ಪಾಣಿ ತೊಗೊಳಕ್ಕೂ ರೇಟ್ಗಳು ಜಾಸ್ತಿ ಮಾಡೋರೆ.
ಹೌದು ಹೌದು.
ಮತ್ತು ಈ ನಾವು ಹೋಗಿ ಅಗ್ರಿಮೆಂಟ್ ತೊಗೋತೀವಿ ಅಂದರೆ ಪಾಪ ಸಾಮಾನ್ಯ ಯಾರು ಬಾಡಿಗೆಗೆ ಬಂದಿರ್ತಾನೆ ಅವನಿಗೆ ಐನೂರತ್ತು ರೂಪಾಯಿ ಹೊಣೆ ಆದರೆ ಅವ್ನು ಎಲ್ಲೇ ಏನು ಏನು ದುಡಿತಾನೆ ಸರ್? ಈಗ ದುಡಿಯೋರು ತುಂಬ ದುಡ್ಡು ಮಾಡ್ಕೊಂಡಿರೋರು ರಾಜಕಾರಣಿ ವ್ಯಕ್ತಿಗಳೆಲ್ಲ ಅವರೇ, ಆದರೆ ಕಡು ಬಡವ್ರು ಏನು ಮಾಡ್ತಾರೆ? ಇದಕ್ಕೆಲ್ಲ ಅವ್ರಿಗೆ ಪರಿಹಾರ ಬೇಕಲ್ವಾ? ಅದಕ್ಕೋಸ್ಕರ ಯಾರೂ ಅಷ್ಟೇ ಈ ಭಾಗ್ಯಗಳು ಕೊಡಿ ಅವು ಕೊಡಿ ಅಂತ ಕೇಳಿಲ್ಲ. ಎಲ್ಲರೂ ಅಷ್ಟೇ ಕೇಳಿದಷ್ಟೇ ಒಂದು ಆರೋಗ್ಯದ ವಿಮೆ ಈಗ ಜನಗಳಿಗೆ ಅನುಕೂಲವಾಗೋ ಥರದ್ದು ಕೊಟ್ಟರೆ ಇದಾಗುತ್ತೆ. ಈಗ ಏನಾಗುತ್ತೆ, ನಮಗೀಗ ಇವತ್ತೆಲ್ಲ ಕೊಡ್ತಾರೆ, ಆ ದುಡ್ಡನ್ನೆಲ್ಲ ಯಾರು ಭರಿಸ್ಬೇಕು? ನಾವೇ ಭರಿಸ್ಬೇಕಲ್ವಾ? ಟ್ಯಾಕ್ಸ್ ಮುಖಾಂತರ ನಾವೇ ಭರಿಸ್ಬೇಕಲ್ವಾ? ಸೊ ಹಂಗಾಗಿ ನನ್ನ ಪ್ರಕಾರ ಮತ್ತೊಮ್ಮೆ ಮೋದಿನೇ ಬರಬೇಕು ಅನ್ನೋದು ನಮ್ಮ ಆಸೆ ಸರ್.
ಏ ಸರ್, ಒಂದು
ಸರ್ ಈಗ ಎಲ್ಲರೂ ಅಷ್ಟೇ ಇಂಗ್ಲೀಷ್ ಮೀಡಿಯಮ್ ಹಾಕಿ ಇಂಗ್ಲೀಷ್ ಮೀಡಿಯಮ್ ಹಾಕಿ ಅಂತ ಹೇಳ್ತಾರಲ್ಲ, ಯಾಕೆ ರಾಜಕಾರಣಿಗಳೇ ರಾಜಕಾರಣಿಗಳೆಲ್ಲರೂ ಇಂಗ್ಲೀಷ್ ಮೀಡಿಯಮಲ್ಲೇ ಸೇರಿಸ್ತಾರೆ?
ಏಳೋರ್ ಮಕ್ಕಳು ಅಬ್ಬ ಇಂಗ್ಲೀಷ್ ಮೀಡಿಯಮ್, ಕನ್ನಡ ಮೀಡಿಯಮ್ಗೆ, ಕನ್ನಡ ಮೀಡಿಯಮ್
ಇಂಗ್ಲೀಷ್ ಮೀಡಿಯಮ್ ಎಲ್ಲನೂ ಕ್ಯಾನ್ಸಲ್ ಮಾಡಿಬಿಡ್ಲಿ. ಈಗ ಲೈಸೆನ್ಸ್ ಕೊಟ್ಟಿದ್ರಲ್ವಾ, ಈಗ ನಮ್ಮ ಸರ್ ಗೋರ್ ಸರ್ಕಾರದಿಂದ ತಾನೇ ಲೈಸೆನ್ಸ್ ಕೊಡ್ತಾ ಇರೋದು ಅವ್ರಿಗೆ. ಆ ಲೈಸೆನ್ಸೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ನಮ್ಮ ಕನ್ನಡ ಸ್ಕೂಲ್ನ ಇಂಗ್ಲೀಷ್ ಸ್ಕೂಲ್ನ ಡೆವಲಪ್ಮೆಂಟ್ ಮಾಡಿ ತೊಗೊಳ್ರಿ. ಅದನ್ನೇ ಒಂದು ಹೈಟೆಕ್ ಸ್ಕೂಲ್ ಹಂಗೆ ಮಾಡಿದ್ರೆ ಎಲ್ಲರೂ ಅಲ್ಲೇ ಸೇ ಬಡವ್ರ ಮಕ್ಕಳೇ ಆಗಲಿ ಶ್ರೀಮಂತರ ಮಕ್ಕಳೇ ಆಗಲಿ ಎಲ್ಲ ಸೇರ್ಕೋತಾರೆ. ಆದರೆ ಯಾ ಈಗ ಇಂಗ್ಲೀಷ್ ಮೀಡಿಯಮಲ್ಲಿ ಸೇರ್ಕೊಂಡವ್ರೆಲ್ಲರೂ ಶ್ರೀಮಂತರು, ಇನ್ನು ಮಿಕ್ದವರೆಲ್ಲ ಬಡವರೆಲ್ಲನೂ ನಾರ್ಮಲಾಗಿ ಸಣ್ಣ ಪುಟ್ಟ ಓದ್ಕೊಂಡು ಇದು ಮಾಡ್ತಾರೆ. ಕನ್ನಡದಲ್ಲೇ ಇದು ಓದಿಸ್ರಿ, ಕನ್ನಡದಲ್ಲೇ ಓದಿಸ್ರಿ ಅಂತಾರೆ. ಕನ್ನಡದಲ್ಲಿ ಓದ್ಕೊ ಬಂದಿರೋರ್ಗೆ ಎಲ್ಲೂ ಕೆಲಸ ಸಿಗ್ತೈತೆ ಈಗ. ಆಮೇಲೆ ಕೆಲವೊಂದು ಟೋಲ್ಗಳಲ್ಲಿ ಟೋಲ್ಗಳಲ್ಲಿ ಆಗಲಿ ಬ್ಯಾಂಕ್ಗಳಲ್ಲಿ ಆಗಲಿ ನಮ್ಮ ಇವ್ರುಗಳಿಗೆ ಎಲ್ಲಿ ಕೆಲಸ ಸಿಗ್ತದೆ ಸರ್? ಎಲ್ಲ ಹಿಂದಿಯವರು ಅವರವರು ಸೇರ್ಕೊಂಡವ್ರೆ. ನಾವೇನಾದ್ರು ಕೇಳಿದ್ರೆ ಕ್ಯಾಜ್ ಕ್ಯಾಬೋಲ್ಜಿ ಕ್ಯಾಬೋಲ್ಜಿ ಅಂತಾರೆ. ಕನ್ನಡದವ್ರು ಇದ್ದರೆ ನಮಗೂ ಒಂದು ಖುಷಿ ಅನ್ಸುತ್ತಲ್ವ ಸರ್? ಏನು ಡೆವಲಪ್ಮೆಂಟ್ಸ್ ಆಗ್ತಿದೆ? ಎಲ್ಲಾನು ಟೋಲವ್ರಿಗೆ ಈ ಟೋಲಲ್ಲಿ ಹೋಗಲಿ ಹಿಂದಿಯವ್ರು ಕೂತ್ಕೊಂಡು ಹಿಂದಿ ಹಿಂದಿಯವರು ಸುಮಾರು ಜನ ಅವರೇ. ನಮ್ಗೇನು ಡೆವಲಪ್ಮೆಂಟ್ಸ್ ಐತೆ? ಏನೂ ಆಗ್ತಿಲ್ಲ ಸರ್.
ಕಳೆದ ಎಮ್ ಎಲ್ ಎಲೆಕ್ಷನಲ್ಲಿ ಅವರು ಬಂದು ಇನ್ನೂ ಒಳ್ಳೇದು ಫೈರ್ ಬ್ರ್ಯಾಂಡ್ ಅವರು,
ಯಾಕಂದರೆ ಅವರು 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 ಪವರ್ಫುಲ್ಲು ಸರ್,
ಫೈರ್ ಬ್ರ್ಯಾಂಡ.
ಫೈರ್ ಬ್ರ್ಯಾಂಡ್ ಅವರೇ ಬಂದು ನೆಕ್ಸ್ಟ್
ಅವರು ಪವರ್ಫುಲ್ಲು. ನೆಕ್ಸ್ಟು ನಮ್ಮ ಮೋದಿಯವರು ಬಿಟ್ಟರೆ ನೆಕ್ಸ್ಟ್ ಅವರೇ ರೇಸಲ್ಲಿದ್ದಾರೆ
ಹಾಂ,
ಯೋಗಿ ಆದಿತ್ಯನಾಥ್ ಅವರೇ.
ಅಂತ ಅನ್ಕೋತೀವಿ ಸರ್ ನಾವು.
ಸರ್,
ಹೌದಾ?
ಹೌದು.
ಮೋದಿಗಿಂತ ಅವರೇ ಜಾಸ್ತಿ ಫೈರ್ ಬ್ರ್ಯಾಂಡ್ ಆಯ್ತು ಸರ್.
ಹಾಂ ಹಾಂ. ಈ ಅಲ್ಲ, ಈಗ ಮೋದಿಯವರ ಮೆಂಟಾಲಿಟಿನೇ ಬೇರೆ, ಯೋಗಿ ಆದಿತ್ಯನಾಥ್ ಮೆಂಟಾಲಿಟಿನೇ
ಅವ್ರದ್ದು ಇನ್ನೊಂದು ಸ್ವಲ್ಪ
ಇಲ್ಲ ಇಲ್ಲ, ಯೋಗಿ ಆದಿತ್ಯನಾಥ್ ಅವರು ಬರಬೇಕು
ಬೇರೆ.
ಅವ್ರದ್ದು ಏನು ಅಂದ್ರೆ
ನೆಕ್ಸ್ಟು. ಅಂದರೆ ಅವ್ರ ಮೆಂಟಾಲಿಟಿ ಇನ್ನೂ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಏನು ಅಂದರೆ ಕೆಲವೊಂದು ಕಡೆ ಅಲ್ಲಿ ಕೆಲವೊಬ್ಬರು ಕೆಲವೊಬ್ಬರು ಅಲ್ಲಿ ಮಾಡೋ ಕೆಲಸಗಳಿಗೆ ಅವ್ರು ಅಲ್ಲಲ್ಲೇ ಉತ್ತರ ಕೊಟ್ಬಿಡ್ತಿದ್ದಾರೆ.
ಅವ್ರದ್ದು ಹೆಂಗೆ ಅಂದ್ರೆ ಅಲ್ಲೇ ಅಲ್ಲೇ
ಹೌದು
ಹಂಗಾಗಿ ಅಲ್ಲಿ ಏನೇ ಇದು ಮಾಡಿದ್ರು ಅಲ್ಲೇ ಏನಾದ್ರು ತಪ್ಪು
ಡ್ರಾ ಅಲ್ಲೇ ಬಹುಮಾನ ಅವ್ರದ್ದು,
ಹೌದು, ಜಾಸ್ತಿ ಅದು ಡಿಲೇ ಇಲ್ಲ ಅಲ್ಲಿ, ನಿಜ, ಅದು ನಿಜ.
ಮಾಡಿದ್ರೆ ಅಲ್ಲೇ ಅವರು ಶಿಕ್ಷೆ ಕೊಟ್ಬಿಡ್ತಾರೆ, ಅಲ್ಲೇ ಶಿಕ್ಷೆ ಕೊಟ್ಬಿಡ್ತಿದ್ದಾರೆ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ
ಈಗ ಕೆಲವೊಂದು ಅತ್ಯಾಚಾರ ನಡೆದ್ರೆ ಅಲ್ಲಲ್ಲೇ ಅವ್ರು ಶೂಟೌಟ್
ಹ್ಮ್ ಹ್ಮ್
ಸರ್.
ಮಾಡೋದಾಗಲಿ ಮತ್ತು ಇನ್ನೊಂದಾಗಲಿ ಅಲ್ಲೇ ಆಜ್ಞೆ ಕೊಟ್ಬಿಡ್ತಾರೆ.
ಆಮೇಲೆ ನಾವು ಯಾವುದು
ಹಂಗೆ ಇಲ್ಲಿ ಇಲ್ಲೂ ಅದೇ ಥರ ಮಾಡಿದ್ರೆ ಯಾರೂ ಆ ಥರ ಮಾಡೋಕ್ಕೆ ಇದು ಮಾಡಲ್ಲ, ಬ ಒಂದು ಭಯದಲ್ಲೇ ಇರ್ತಾರೆ ಅಂತ ನಮ್ಮ ಅನಿಸಿಕೆ.
ಹ್ಮ್ ಹ್ಮ್ ಹೌದೌದು.
ನೆ ಅಂದರೆ ಈಗ ಈಗ ಏನು ಭಾಗ್ಯಗಳು ಕೊಡ್ತಿದ್ದಾರೋ ಆ ಭಾಗ್ಯಗಳಿಂದ ಈಗ ಶಾಸಕರಿಗೆ ಏನು ಅನುದಾನ ಕೊಡ್ತವ್ರೋ ಆ ಅನುದಾನಗಳು
ಟೆಲಿಕಾಸ್ಟ್ ಆಗ್ಬೇಕು ಸರ್ ಇದು
ನಾಳೆ.
ಸಿಗ್ತಾ ಇಲ್ಲ.
ಎಲ್ಲ ಫುಲ್ಲು ಆಗ್ಬೇಕು ಕಿಚಡಿ.
ಸರ್
ಶಾಸಕರಿಗೆ ಏನು ಅನುದಾನ ಸಿಗ್ತದೋ ಅದು ಸಿಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ಬಿಗ್ ಈಗ ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇರೋದ್ರಿಂದ ಶಾಸಕರಿಗೆ ಅನುದಾನ ಇಲ್ಲ.
ಹ್ಮ್
ಸರ್ ಯಾವ
ಹಂಗಾಗಿ ಊರುಗಳಿಗೆ ಡೆವಲಪ್ಮೆಂಟ್ ಆಗಲ್ಲ.
ಹ್ಮ್
ಊರುಗಳೇ ಆಗಲಿ ರಸ್ತೆಗಳೇ ಆಗಲಿ ಮತ್ತು ಕೆಲ ಇನ್ನೊಂದು ಕೆಲವೊಂದು ವಿಚಾರಗಳೇ ಆಗಲಿ ಯಾವುದನ್ನು ಡೆವಲಪ್ಮೆಂಟ್, ಈಗ ಸಮುದಾಯ ಭವನ ಆಗಲಿ ಮತ್ತೊಂದಾಗಲಿ ಅಲ್ಲ, ಶಾಸಕರ ಅಡಿಯಲ್ಲಿ ಏನೇನು ಬರುತ್ತೋ ಆ ಅನುದಾನಗಳು ನಾವು ಅನುದಾನ ಕೊಟ್ಟ ಶಾಸಕರಿಗೆ ಅವ್ರು
ಏನೋ ಮಾಡ್ತೀರಪ್ಪ.
ಹ್ಮ್ ಹೌದೌದು.
ಮಾಡ್ತಾರೆ. ಅವ್ರು ಕೊಡದೇವ್ರು ಅವ್ರು ಏನು ಮಾಡ್ತಾರೆ, ಆರಾಮಾಗಿ ಇದು ಬಿಟ್ಟಿ ಭಾಗ್ಯಗಳು ನೋಡಿಕೊಂಡು ಆರಾಮಾಗಿ ಇರ್ತಾರೆ ಅಷ್ಟೇ. ಇದ್ರ ಪ್ರಕಾರ ಮೂರು ಸಲ ಸರ್ವೆ ನಡೆಸಿದ್ದಾರೆ, ಮೂರು ಸಲಿನೂ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ ಈ ಸಲ.
ಹ್ಮ್
ಯಾಕೆಂದರೆ ಅವಾಗ ಸ್ವಾಭಿಮಾನ ಅನ್ನೋದೊಂದು ಅಲೆ ಇತ್ತು, ಹಂಗಾಗಿ ಸುಮಲತಾ ಮೇಡಮ್ ಅವ್ರು ಗೆದ್ದರು. ಸೊ ಹಂಗಾಗಿ ಅಂದರೆ ಡೆವಲಪ್ಮೆಂಟ್ಸ್ ಎಲ್ಲ ನೋಡ್ತಾರಲ್ಲ ಸರ್ ಮಂಡ್ಯ ಜನಗಳು ಎಲ್ಲ ತುಂಬ ಬುದ್ಧಿವಂತರವರು. ಯಾವ ಟೈಮಲ್ಲಿ ಏನೇನು ಆನ್ಸರ್ ಕೊಡಬೇಕು ಕೊಟ್ಟೇ ಕೊಡ್ತಾರೆ. ನನ್ನ ಪ್ರಕಾರ ಮೂರು ಸಲ ಸರ್ವೆ ನಡೆಸಿರೋ ಇರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರೇ ಮುಂದಿದ್ದಾರೆ.
ಒಂದೊಂದೇ ಒಂದೊಂದೇ ಚಾನ್ಸ್ ಕೊಡೋದು ಸರ್ ಅವರು.
ಹ್ಮ್.
ನಿಖಿಲ್ ಕುಮಾರಸ್ವಾಮಿ ಅವರು ನೆಕ್ಸ್ಟ್ ನಿಂತ್ಕೊಂಡ್ರೆ M P election ಗೆಲ್ತಾರೆ ಅನ್ನೋದು ನಮ್ಮ ಅನಿಸಿಕೆ.
ಹೌದು.
ಈಗ ರೈತ ಬರೇ ಹೊಲ ಉಳ್ಬೇಕು ಮತ್ತು ಬರೇ ರೈತರ ಕೆಲಸನೇ ಮಾಡಬೇಕು ಅನ್ನೋದೇನಿಲ್ಲ.
ಹ್ಮ್.
ಯಾಕಂದರೆ ಅವನು ಇವತ್ತು ಇವತ್ತಿನ ಈ ಇದರಲ್ಲಿ ಮೋದಿಯವರು ಇರೋದ್ರಿಂದ ಈಗ ಅವನು ಒಂದು ಶ್ರೀಮಂತನ ಆಗೋವನು. ಯಾಕಂದ್ರೆ ಈಗ ಉದಾಹರಣೆಗೆ ಹಳ್ಳಿಕಾರು, ಅವ್ರು ಹಳ್ಳಿಕಾರ ಅಂತ ಇದು ಮಾಡ್ಕೊಂಡು ಇದು ಮಾಡಿದ್ರು.
ಹೌದು ಹೌದು.
ಈಗ ಅವ್ರು ಯಾವ ಥರ ಡೆವಲಪ್ಮೆಂಟ್ ಆಗಿದ್ದಾರೆ, ಒಂದು ಕಾರಲ್ಲಿ ಓಡಾಡ್ತಾರೆ, ಯಾವ ಬೇಕಾದಷ್ಟು ಮನೆ ಮಾಡ್ಕೊಂಡವ್ರೆ.
ಹ್ಮ್ ಹ್ಮ್
ಹಂಗಾಗಿ ಒಬ್ಬ ರೈತ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಹ್ಮ್ ಹ್ಮ್ ಅಂದ್ರೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು.
ಸೊ ಹಂಗಾಗಿ ನಮಗೆ ಹೌದು, ಯಾರು ಯಾರು ಬೇಕಾದ್ರೂ
ಆಗ್ಬೋದು.
ಹೌದು, ಎಲ್ಲರಿಗೂ ಅವಕಾಶ ಇದೆ.
ಏನು ಬೇಕಾದ್ರೂ ಆಗ್ಬೋದು, ಎಲ್ಲರಿಗೂ ಅವಶ್ ಅವಕಾಶ ಇದೆ.
ದೇಶ ನೆಟ್ಗಿದ್ರೆ
ಆಮೇಲೆ ಈಗ ಸ್ಪೋರ್ಟ್ಸ್ ಮ್ಯಾನ್ಗಳು ಅದರಲ್ಲೂ ಅವ್ರಿಗೆ ಸರಿಯಾದ ಒಂದು ಸೌಲಭ್ಯ ಸಿಗ್ತಿರ್ಲಿಲ್ಲ, ಈಗ ಪರವಾಗಿಲ್ಲ ಅಂತ ಅನ್ಸುತ್ತೆ.
ಈಗ ಪರವಾಗಿಲ್ಲ ಸರ್, ಚೆನ್ನಾಗಿ ಸ್ಪೋರ್ಟ್ಸ್ ಮ್ಯಾನ್ಗಳು ಎಲ್ಲರಿಗೂ ಅವ್ರದ್ದೇ ಆದ ಈಗ ಎಲ್ಲ ಸಿಗ್ತಾ ಇದೆ, ಸೌಲಭ್ಯಗಳು ಸಿಗ್ತಾ ಇದೆ ಅವ್ರಿಗೆ.
ಹಾಂ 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 ಸ್ವಲ್ಪ ರೆಸ್ಪಾಂಡ್ ಮಾಡ್ತಾರೆ. ಹಾಂ, ಈಗ ಯಾರಾದರೂ ಒಳ್ಳೆ ಅಚೀವ್ ಮಾಡೋ ಅಂಥವ್ರು ಇದ್ರೆ ಅವ್ರಿಗೆ ಹೆಲ್ಪ್ ಮಾಡೋ ಅಂಥದ್ದು ಒಂದು ಮೈಂಡ್ ಸೆಟ್ ಇದೆ ಅಂತ.
ಹೌದು, ಮಾಡ್ತಾರೆ ಮಾಡ್ತಾರೆ ಸರ್, ಮೈಂಡ್ಸೆಟ್ ಇದೆ. ಹೌದು ಸರ್, ಹೌದು ಹೌದು
ಹಾಂ ಹಾಂ. ಮೊದಲೇ ಎಲ್ಲ ಕನ್ಸಿಡರೇ ಮಾಡ್ತಿರ್ಲಿಲ್ಲ, ಬರೀ ಜಪಾನ್ ಅವ್ರು ಬರೋರು ಇಲ್ಲ ಚೀನಾದವ್ರು ಬರೋರು, ಅವ್ರು ಮಾತ್ರ ಮೆಡಲ್ ತಗೊಂಡು ಹೋಗ್ತಾ ಇರೋರು.
ಹೌದು, ಕನ್ಸಿಡರ್ ಮಾಡ್ತಿರಲಿಲ್ಲ, ಮೆಡಲ್ ತೊಗೊಂಡು ಹೋಗ್ತಾರೆ. ಇವಾಗ ನಮ್ಮ ಇಂಡಿಯನ್ಸು ತೊಗೊಂಡು ಹೋಗ್ತಿದ್ದಾರೆ, ಅದು ನಮಗೆ ಒಂದು ಅಪ್ರಿಷಿಯೇಟ್ ಅಲ್ವಾ.
ಹಾಂ, ಹೌದು. ಹ್ಮ್ ಹ್ಮ್
ಸೊ ಹಂಗಾಗಿ ಸರ್ ಎರಡು ಸಾವಿರ ರೂಪಾಯಿ ಬ್ಯಾನ್ ಮಾಡಿ, ಈಗ ಮೋದಿಯವರಿಂದ ಎರಡು ಸಾವಿರ ರೂಪಾಯಿ ಬ್ಯಾನ್ ಆಯಿತು.
ಹೌದೌದು. ಹ್ಮ್
ಎಷ್ಟೋ ಜನ ಎಷ್ಟೋ ಜನ ರಾಜಕಾರಣಿಗಳಾಗಲಿ ಮತ್ತೊಬ್ಬರೇ ಆಗಲಿ ತಗಲಾಕೊಂಡಿಲ್ಲ ಸರ್ ಆ ಟೈಮಲ್ಲಿ.
ಹ್ಮ್
ಎಷ್ಟೋ ಜನ ತಗಲಾಕೊಂಡ್ರು, ಎಷ್ಟೋ I T ರೈಡ್ಗಳಾದವು, ಎಷ್ಟೋ ದುಡ್ಡುಗಳು ಸುಟ್ಟಾಕಿದ್ರು, ಎಷ್ಟೋ ದುಡ್ಡುಗಳು ಲೆಕ್ಕಕ್ಕೆ ಇಲ್ದಂಗೆ ಆಗೋದ್ವಿ.
ಎಷ್ಟು ಬ್ಲ್ಯಾಕ್ ಮನಿ ಆಚೆ ಬಂತು ಸರ್.
ಅವ್ರು ಮಾಡಾದ್ಮೇಲೆ ಎಲ್ಲ ದುಡ್ಡು ಯಾವ ಏನೇ ಆಗಲಿ ಒಂದು ಸೆಕ್ಯೂರ್ ಆಯಿತು. ಸೊ ಹಂಗಾಗಿ ಈಗ ನಾವು ಆ ಬ್ಯಾನ್ ಏನಾದ್ರು ಒಂದು ಸಾವಿರ ನೋ ಒಂದು ಸಾವಿರ ರೂಪಾಯಿ ನೋಟು ಬ್ಯಾನ್ ಮಾಡದೆ ಹೋಗಿದ್ರೆ, ಅವಾಗ ಹಳೇದು ಐನೂರು ರೂಪಾಯಿ ನೋಟು ಒಂದು ಸಾವಿರ ರೂಪಾಯಿ ನೋಟುಗಳು ಬ್ಯಾನ್ ಮಾಡದೆ ಹೋಗಿದ್ರೆ ಇನ್ನೂ ಏನೇನು ಆಗೋದು. ಮತ್ತು ಈಗ ನಾವು ಏನೇ ಆಗಲಿ ಓಟ್ ಇವಾಗ ಇವಾಗ ಓಟ್ ಕೇಳೋಕಾದ್ರೆ ಎರಡು ಸಾವಿರ ಮೂರು ಸಾವಿರ ಕೊಡ್ತಿದ್ದೀವಿ. ಅದೇನಾದ್ರು ಬ್ಯಾನ್ ಮಾಡದೆ ಹೋಗಿದ್ರೆ ಈಗ ಒಬ್ಬರಿಗೆ ಒಂದು ಓಟ್ಗೆ ಹತ್ತು ಸಾವಿರ ಹದಿನೈದು ಸಾವಿರ ಕೊಡ್ತಾಯಿದ್ರು. ಯಾಕೆಂದರೆ ದುಡ್ಡಿತ್ತು, ಈ ದುಡ್ಡು ಯಾರು ಪತ್ತೆ ಹಚ್ಚಕ್ಕಾಯ್ತಿರಲಿಲ್ಲ. ಈ ಪತ್ತೆ ಹಚ್ಚಿರೋದ್ರಿಂದ ಎಲ್ಲನೂ ಇದಾಯಿತು.
ಹೌದು.
ಮತ್ತು ಆಧಾರ್ ಕಾರ್ಡ್ ಲಿಂಕ್ಗಳಾಗಿರೋದ್ರಿಂದ ಒಬ್ಬ ಒಂದು ಮನುಷ್ಯ ಎಷ್ಟು ವಹಿವಾಟು ಮಾಡಬೇಕು ಬ್ಯಾಂಕ್ಗಳಲ್ಲಿ ಅನ್ನೋದು ಮೋದಿಯವರು ತಿಳಿಸಿದ್ರು. ಅವ್ರ ಕಡೆಯಿಂದ ಆ್ಯಕ್ಚುಲಿ ಆಗಿದಲ್ವ ಅದು.
ಹ್ಮ್
ಮೋದಿಯವರು ಇಷ್ಟು ವಹಿವಾಟು ಮಾಡಬೇಕು, ಇಷ್ಟು ಒಬ್ಬರಿಗೆ ಇಷ್ಟು, ಇಲ್ಲಾಂದರೆ ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ಇರೋದ್ರಿಂದ ಎಲ್ಲರೂ ಆಗಲಿ, ಸಾಮಾನ್ಯ ವ್ಯಕ್ತಿಯಿಂದ ಆಗಲಿ, ಸಾಮಾನ್ಯ ವ್ಯಕ್ತಿಗೆ ಇದನ್ನು ಎಫರ್ಟ್ ಆಗ್ತಾ ಇರಲಿಲ್ಲ.
ಹ್ಮ್
ಈ ರಾಜಕಾರಣಿಗಳು ಮತ್ತು ಮಧ್ಯಮ ವರ್ಗದವರು ಮತ್ತು ತುಂಬ ದುಡ್ಡು ಮಾಡಿರೋರಿಗೆ ಎಫರ್ಟ್ ಆಗ್ತಾಯಿತ್ತು. ಈಗ ಟ್ಯಾಕ್ಸ್ ಎಲ್ಲ ಅವರು ಏನು ಮಾಡ್ತಿದ್ದಾರೆ, ಟ್ಯಾಕ್ಸ್ ಕಟ್ಬಿಟ್ಟೆ ಏನೇ ಮಾಡಿದ್ರು ವರ್ಗಾವಣೆ ಮಾಡ್ತಿದ್ದಾರೆ. ಅದು ನೋಟ್ ಬ್ಯಾನ್ ಮಾಡೋದ್ರಿಂದ ಎಷ್ಟು ಎಲ್ಲರಿಗೂ ಅನುಕೂಲ ಆಯಿತು ಮತ್ತು ಅದರಿಂದ ಎಷ್ಟು ಡೆವಲಪ್ಮೆಂಟ್ಸ್ ಆಯಿತು, ಅದು ಇಂಪಾರ್ಟೆಂಟು ಸರ್.
ಹ್ಮ್ ಹೌದು. ಹ್ಮ್ ಹ್ಮ್
ಈಗ ಒಬ್ಬ ಕೂಲಿ ಕಾರ್ಮಿಕನೇ ಆಗಲಿ, ಒಬ್ಬ ನಿಂಬೆಹಣ್ಣು ಮಾರೋನು, ಒಬ್ಬ ಈಗ ಹೂವು ಮಾರೋನೇ ಆಗಲಿ, ಎಲ್ಲರೂ ಸ್ಕ್ಯಾನರ್ ಮಡಿಕೊಂಡವ್ರೆ.
ಈಗ ಇಲ್ಲಿ ಗ್ಯಾಸ್ ಲೈನ್ ಮಾಡಿದ್ದಾರೆ ಸರ್, ಬೈರ್ಮಳ ಕ್ರಾಸ್ ಹತ್ರ.
ಹೌದು.
ಏಂತಕ್ಕೋಸ್ಕರ?
ಒಂದನೇ ಕ್ಲಾಸ್ ಸ್ಕ್ಯಾನರ್ ಮಾಡಿಕೊಂಡಿಲ್ಲ ಸರ್.
ಯಾರು ಗೊತ್ತಿತ್ತು ಸರ್, ಎಲ್ಲರೂ ಅಷ್ಟೇ ಸ್ಕ್ಯಾನರ್ ಮಡಿಕೊಳ್ಳಿ ಅಂದರೆ ಮೊದಲು ನಾವು ಸ್ಟಾರ್ಟಿಂಗಲ್ಲಿ ಹಂಗಾದಾಗ ಸ್ಕ್ಯಾನರ್ ಮಡಿಕೊಂಡ್ರೆ ಏ ಸರ್ ನಮ್ಗೆ ಅವೆಲ್ಲ ಬರಲ್ಲ ಅಂತಿದ್ರು. ಈಗ ಓದದೇ ಇರೋನು ಒಂದು ಸ್ಕ್ಯಾನರು ಒಂದು ಮೊಬೈಲ್ ಯೂಸ್ ಮಾಡ್ತಾನೆ ಅಂದರೆ ಅದು ಮೋದಿಯವ್ರ ಕಾರಣ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಮೆಟ್ರೋ ಆಗಿದೆ ಅಲ್ವಾ, ಮೆಟ್ರೋಗೆ ಇವರು ಅನುದಾನ ಕೊಟ್ಟ ಕೊಟ್ಟಿರೋದ್ರಿಂದ ಎಷ್ಟೋ ಕೋಟಿ ಇದು ಮಾಡಿ ಈಗ ಎಷ್ಟೋ ಜನ ಆನ್ ಟೈಮ್ಗೆ ಕರೆಕ್ಟ್ ಟೈಮಿಗೆ ಕೆಲಸಕ್ಕೆ ಹೋಗೋಕ್ಕಾಯ್ತಿರಲ್ಲ.
ಹ್ಮ್
ಮೆಟ್ರೋ ಆದವರಿಂದ ಎಷ್ಟೋ ಜನ ಪೇರೆಂಟ್ಸ್ಗಳು ಮಕ್ಕಳಿಗೆಲ್ಲನೂ ಟಿಫನ್ಗೆ ಬಾಕ್ಸ್ ಕಟ್ಟಿ ಮತ್ತು ಹಸ್ಬೆಂಡ್ಗೆ ಕೆಲ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳೇನಿರ್ತಾವೆ ಅದೆಲ್ಲ ಮುಗಿಸ್ಬಿಟ್ಟು ಹೆಣ್ಮಕ್ಳೇ ಆಗಲಿ ಅವರೆಲ್ಲರೂ ಈಗ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಈಗ ಮೆಟ್ರೋದಲ್ಲಿ ಹೋಗ್ತಾರೆ, ಸು ಆರಾಮಾಗಿ ಹೋಗಿ ಬರ್ತಾಯಿದ್ದಾರೆ.
ಹೌದು ಹೌದು.
ಈಗ ಬಸ್ ಆಗಿದ್ರೆ ಟೆನ್ಷನ್ ತೊಗೊಂಡು ಟ್ರಾಫಿಕ್ಕು ಹಂಗೆ ಆ ಸಮಸ್ಯೆ ಇತ್ತು.
ಹ್ಮ್
ಮತ್ತು ಇನ್ನೊಂದೇನೆಂದರೆ ಪ್ರತಾಪ್ ಸಿಂಹ ಅವ್ರಿಗೆ ನಾವು ನಿಜವಾಗ್ಲೂ ಗ್ರೇಟ್ ಅನ್ಬೇಕು. ಯಾಕಂದರೆ ಇಷ್ಟೇ ಎಷ್ಟೋ ಎಷ್ಟೊಂದು ಚಾಲೆಂಜ್ಗಳು ಬಂದ್ವಿ, ಅವ್ರು ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತ. ಈಗ ಎಷ್ಟೊಂದು ಜನ ಹೇಳೋರೇ ಒನ್ ಅವರ್ ರೀಚ್ ಆಯ್ತವ್ರೆ ಮೈಸೂರಿಗೆ.
ಹ್ಞೂ
ಹೇಳೋರಿಗೆ ಈಗ ಕೆಲವೊಂದು ವಿಚಾರಗಳು ಹೇಳ್ತಾರೆ, ಅವ್ರು ಕರೆಕ್ಟಾಗಿ ಮಾಡಿಲ್ಲ, ಹಂಗೆ ಮಾಡಿಲ್ಲ, ಹಿಂಗೆ ಮಾಡಿಲ್ಲ ಅಂತ. ಅವ್ರು ಆರಾಮಾಗಿ ಸಿ ಟ್ಯಾಕ್ಸ್ ಕಟ್ಕೊಂಡು ಮಾಮೂಲಿ ಟೋಲ್ ಕಟ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಟೋಲ್ ಕಟ್ಕೊಂಡು ಮಾಮೂಲಿ ಆರಾಮಾಗಿ ಹೋಗ್ತೀರ ಸರ್ ಮೈಸೂರಿಗೆ. ಒನ್ ಅವರ್ಗೆಲ್ಲ ಹೋಯ್ತವ್ರೆ. ಮೊದಲು ಎಷ್ಟು ಎರಡು ಅವರ್ ಎರಡೂವರೆ ಅವರ್ ಬೇಕಿತ್ತು, ಆರಾಮಾಗಿ ಹೋಗ್ಬಿಡ್ತೀವಿ.
ಹೌದು
ಇದೆಲ್ಲ ಯಾರಿಂದ ಸರ್? ಮೋದಿಯವರು ಇದಕ್ಕೆಲ್ಲ ಒಂದು ಅನುದಾನ ಕೊಟ್ಟಿರೋದ್ರಿಂದ ಇವೆಲ್ಲ ಆಯಿತು.
ಶಂಕರ್ನ ಕಾಣಿಸೋದು
ಈಗ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂದರೆ ಸರ್ ಎಷ್ಟು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ
ಹೌದು ಸರ್,
ಇದೇ ಮಾಡ್ಬೇಕು ಸರ್.
ಸರ್? ಸ ಮೊದಲಾದರೆ ಮೊದಲು ಅದ ಇದು ಅದೇ ಒಂದು ಲೂಟಿ ಆಗ್ಬಿಟ್ಟಿದೆ.
ಒಂದು ಲಕ್ಷ ಆಗ್ಬಿಟ್ಟಿದೆಯಲ್ಲ ಸರ್ ಈಗ. ಹಾಂ ಹ್ಞೂ
ಏನು ಈಗ ರಿಜಿಸ್ಟ್ರೇಷನ್ಗೆ ಎಷ್ಟು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಸರ್? ಮತ್ತು ಇನ್ನೊಂದೇನೆಂದರೆ ಈ ಪಂಚಾಯತಿಗಳಲ್ಲಿ at least minimum qualification second P U ಆದರೂ ಇದ್ದರೆ ಅವನಿಗೆ ಕೆಲವೊಬ್ಬರು ಜನಗಳಿಗೆ ಅರಿವು ಮೂಡಿಸೋವಂಥದ್ದು ಇರುತ್ತೆ. ಕೆಲವೊಂದು ಮೀಟಿಂಗಲ್ಲಿ ಇದ್ದಾಗ ಅಟ್ಲೀಸ್ಟು ಅದನ್ನು ಊರುಗಳಿರೋ ಈಗ ಅವಿದ್ಯಾವಂತರು ಯಾರು ಇರ್ತಾರೋ ಅವ್ರಿಗೆ ತಿಳಿಸೋ ಕೆಲಸ ಮಾಡ್ತಾರೆ.
ಆಮೇಲೆ ಸರ್.
ಕೆಲವೊಬ್ರುಗಳಿಗೆ ಓದೋಕೆ ಬರೋಲ್ಲ, ಬರೆಯೋಕ್ಕೆ ಬರೋದು ಇರಲ್ಲ, ಬರೆಯೋಕ್ಕೆ ಬರೋಲ್ಲ. ಸೊ ಹಂಗಾಗಿ ಅವ್ರು ಏನು ಕಲ್ಸ ಫಸ್ಟ್ ಅವ್ರು ತಿಳ್ಕೊಳ್ಳೋದೇ ಕಷ್ಟ ಆಗಿರ್ತದೆ. ಅವ್ರು ಬಂದು ಊರುಗಳಲ್ಲೇ ಆಗಲಿ ಯಾರುಗಳಿಗಾಗಲಿ ಹೆಂಗೆ ತಿಳ್ಸೋಕ್ಕಾಗುತ್ತೆ? ಸೊ ಹಂಗಾಗಿ ನೆಕ್ಸ್ಟು ಏನೇ ಮಾಡಿದ್ರು ನೆಕ್ಸ್ಟು ನಾನು ಹೇಳ್ತಿರೋದು ಈ ಪಂಚಾಯತಿಗಳಲ್ಲಿ ಈಗ ಮಿನಿಮಮ್ ಕ್ವಾಲಿಫಿಕೇಷನ್ ಇದಾದ್ರು ಇದು ಈ ಥರ ಇದು ಮಾಡಿದ್ರೆ ಅಟ್ಲೀಸ್ಟು ಒಂದು ಎಜುಕೇಷನ್ ಮುಖಾಂತರ ಡೆವಲಪ್ಮೆಂಟ್ ಆದರೂ ಆಗುತ್ತೆ. ಅಂದ್ರೆ ಈಗ ಎಜುಕೇಷನ್ ತಿಳ್ಕೊಂಡಿದ್ರೆ ಎಜುಕೇಷನ್ ಅವ್ನು ಇದ್ದರೆ ಮಾತ್ರ ಅಲ್ವಾ ಈಗ ಊರುಗಳಲ್ಲಿ ಯಾವುದೇ ವಿಷಯಗಳು ತಲುಪ್ಸೋಕ್ಕಾಗೋದಿಲ್ಲ ಅಂದ್ರೆ ಎಲ್ಲಿ ತಲುಪ್ಸೋಕ್ಕಾಗುತ್ತೆ ಸರ್? ಸೊ ಹಂಗಾಗಿ ನಮಗೆ ಕೇಂದ್ರದಲ್ಲಿ ನಮ್ಮ ಮೋದಿಯವರೇ
ಹೌದು.
Modiji.
ಇರಬೇಕು ಅನ್ನೋದು ನಮ್ಮ ಆಸೆ ಸರ್.